ಎಲ್ರಿಗೂ ನಮಸ್ಕಾರ, welcome back to my channel. ಇದು ಭಾನುವಾರದ vlog ಆಗಿರುತ್ತೆ. ಇವತ್ತು ತಿಂಡಿಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಒಂದು ಒಬ್ಬೆ ಆಲ್ರೆಡಿ ಬೇಯಿಸಿದೆ ನೋಡಿ, ಸೆಕೆಂಡ್ ಒಬ್ಬೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲವರು ಏನು ಮಾಡ್ತೀರಾ ಅಂದರೆ ಇಡ್ಲಿ ಎಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಮತ್ತು ಪ್ಲೇಟ್ ತೊಳೆಯೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಡ್ಲಿ ಪ್ಲೇಟ್ಗೆ ಕವರ್ನ ಹಾಕೋತೀರಾ. ನಾನು ಮೊದಲು ಹಾಗೆ ಮಾಡ್ತಾ ಇದ್ದಿದ್ದು, ಅತ್ತೆ ಹೇಳ್ಕೊಟ್ಟಿದ್ರು ನನಗೆ. ಆ್ಯಕ್ಚುಲಿ ನಾನು ಮದುವೆಗೆ ಮುಂಚೆ ಇಡ್ಲಿನೇ ಮಾಡಿರಲಿಲ್ಲ. ಮದುವೆ ಆದಮೇಲೆ ಅತ್ತೆ ಆ ರೀತಿ ಕವರ್ ಹಾಕ್ಬಿಟ್ಟು ಮಾಡು, ಈಸಿ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ರು. ನಾನು ಸ್ವಲ್ಪ ದಿನ ಅದು ಫಾಲೋ ಮಾಡಿದೆ. ನಿಮಗೆ ಗೊತ್ತು, ನಮ್ಮೆಲ್ರಿಗೂ ಗೊತ್ತು, ಏನಪ್ಪ ಅಂದರೆ ಕವರು ಎಷ್ಟು ನಮ್ಮ ಹೆಲ್ತ್ಗೆ ಅನ್ಹೆಲ್ದಿ ಅಂತ ಗೊತ್ತು. ಅದರಲ್ಲಿ ಎಷ್ಟೋ ಕ್ಯಾನ್ಸರ್ ಕಂಟೆಂಟ್ಗಳು ರಿಲೀಸ್ ಆಗುತ್ತೆ ಅಲ್ವಾ. ನಾವು ಫೋನಲ್ಲಿ ನ್ಯೂಸ್ ಪೇಪರೆಲ್ಲ ನೋಡ್ತಾನೇ ಇರ್ತೀವಿ. ಅದು ಗೊತ್ತಿದ್ರೂ ಏನು ಮಾಡ್ತೀವಿ, ಕೆಲವೊಂದು ಸಲ ಈ ಪ್ಲೇಟ್ ತೊಳಿಬೇಕಲ್ಲ ಅಥವಾ ಇಡ್ಲಿ ಎಡಿಯೋಕ್ಕೆ ಕಷ್ಟ ಆಗುತ್ತಲ್ಲ ಅನ್ನೋ ಕಿಚ್ಚಿಗೆ ಪ್ಲಾಸ್ಟಿಕ್ ಕವರ್ನ ಹಾಕ್ಬಿಟ್ಟು ಅದರಲ್ಲಿ ಹಿಟ್ಟನ್ನ ತುಂಬಿ ಬೇಯಿಸ್ಕೋತೀವಿ. ಒಂದು ಸ್ವಲ್ಪ ಹೆಚ್ಚಿಗೆ ಕೆಲಸ ಆದರೂ ಪರವಾಗಿಲ್ಲ, ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಕೆಲಸಕ್ಕಿಂತ ಹೆಚ್ಚಾಗಿ ನಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವಾ. ಸೊ ಇವಾಗ ನಾನು ಅದನ್ನು ಬಿಟ್ಬಿಟ್ಟಿದ್ದೀನಿ, ಆ ಥರ ಮಾಡ್ತಿಲ್ಲ ನಾನು. ಪ್ಲೇಟ್ಗೆ ಡೈರೆಕ್ಟಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಸಂಪಣ ಹಾಕ್ಕೊಂಡು ಬೇಯಿಸ್ಬಿಟ್ಟು ಬಿಸಿಲೇ ಅದನ್ನು ಎಡ್ಕೊಂಡ್ಬಿಡ್ತೀನಿ. ಬಿಸಿಲೇ ಎಡ್ಕೊಂಬಿಟ್ರೆ ಪ್ಲೇಟ್ಗೆ ಜಾಸ್ತಿ ಕಚ್ಕೊಳ್ಳಲ್ಲ. ನಾವೇನಾದ್ರು ತುಂಬ ಹೊತ್ತು ಆರಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ಎಡಿಯೋಕೆ ಹೋಯ್ತೀವಿ ಅಂದರೆ ನೀಟಾಗಿ ಬರೋದಿಲ್ಲ ಅದು. ಇಡ್ಲಿ ಪ್ಲೇಟ್ಗೆ ಸಂಪಣ ಎಲ್ಲ ತುಂಬಿಟ್ಟು ಬೇಯಕ್ಕೆ ಹಾಕ್ಕೊಂಡೆ. ಅದಾದಮೇಲೆ ನಾನಿಲ್ಲಿ ಆಲೂಗೆಡ್ಡೆನೂ ಬೇಯಿಸಿಟ್ಕೊಂಡಿದ್ನಲ್ಲ, ಇಡ್ಲಿಗೆ ನೆಂಚ್ಕೊಳ್ಳೋಕ್ಕೆ ಆಲೂಗೆಡ್ಡೆ ಸಾಗು ಮತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ಗೆ ನಾನಿಲ್ಲಿ ಆಲೂಗೆಡ್ಡೆ ಉಪ್ಪು ನೀರು ಹಾಕ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊಂಡೆ. ಆಲೂಗೆಡ್ಡೆ ಪರ್ಫೆಕ್ಟಾಗಿ ಬೆಂದಿತ್ತು. ಸ್ವಲ್ಪ ಆರಿದ್ಮೇಲೆ ನಾನಿಲ್ಲಿ ಎಡ್ಕೊತಾ ಇದ್ದೀನಿ. ಎಲ್ಲನೂ ಇಟ್ಕೊಂಡು ಸ್ವಲ್ಪ ಕೈಲೇ ಸ್ಮ್ಯಾಶ್ ಮಾಡ್ಕೊತೀನಿ. ನೀವು ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಬೇಕಿದ್ದರೆ ಸ್ಮ್ಯಾಶರ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾನು ಮಾಡೋ ರೀತಿ ಕೈಯಲ್ಲಿ ಬೇಕಾದರೂ ಇದು ಮಾಡ್ಕೋಬೋದು. ಸ್ವಲ್ಪ ದಪ್ಪ ದಪ್ಪ ಅಂದರೆ ಬಾಯಿಗೆ ಸಿಗಲಿ ಅನ್ನೋ ಥರನೇ ನಾನು ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ತುಂಬ ನುಣ್ಣಗೆಲ್ಲ ಸ್ಮ್ಯಾಶ್ ಮಾಡ್ಕೊತಾ ಇಲ್ಲ. ಆಲೂಗೆಡ್ಡೆನೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಟೆ. ಮಾವ ಏನಾದ್ರು ತಿಂಡಿ ಕೇಳೋಕ್ಕೆ ಬರ್ಬೋದು, ಗುಜ್ಜಾಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ಚಟ್ನಿ ರುಬ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ನಾನಿಲ್ಲಿ ಕಡಲೆ ಚಟ್ನಿನ ಆಡಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಪಾವಷ್ಟು ಕಡಲೆ ಹಾಕ್ಬಿಟ್ಟು ಇದಕ್ಕೊಂದು 4-5 ಮೆಣಸಿಕಾಯಿನ ಹಾಕೋತಾ ಇದ್ದೀನಿ. ಮತ್ತು ಒಂದು 7-8 ಎಸ್ಲಷ್ಟು ಬೆಳ್ಳುಳ್ಳಿ, ಜೊತೆಗೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ತುಂಬ ಹಾಕಬಾರ್ದು, ಮತ್ತು ಬಲ್ತಿರೋದೆಲ್ಲ ಹಾಕಬಾರ್ದು. ಇದು ಎಳ್ಚು ನೋಡಿ, ಚಿಗುರು ಬರುತ್ತಲ್ಲ ಕರ್ಬೇವಿನ ಸೊಪ್ಪಲ್ಲಿ, ಅದನ್ನು ಹಾಕ್ಕೊಂಡಿರೋದು. ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕರ್ಬೇವಿನ ಸೊಪ್ಪೇ ಫ್ಲೇವರ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಟೇಸ್ಟ್ಗೆ ಅಷ್ಟೇ. ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೋದು ಇಲ್ಲಿ. ಇಷ್ಟೇ ಉಪ್ಪು. ನಾನು ಇನ್ಯಾವ ಇಂಗ್ರೀಡಿಯೆಂಟ್ಸ್ನು ಬಳಸ್ತಾ ಇಲ್ಲ, ಬರೀ 5 ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಚಟ್ನಿ ಆಡಿಸ್ಕೊತಾ ಇರೋದು. ಸೇಮ್ ಹೋಟೆಲ್ ಟೇಸ್ಟೇ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ. ಚಟ್ನಿನೂ ರೆಡಿ ಆಯಿತು. ಚಟ್ನಿ ರೆಡಿ ಆದಮೇಲೆ ಇಡ್ಲಿ ಬೇಯಕ್ಕೆ ಹಾಕಿದ್ನಲ್ಲ, ಅದು ರೆಡಿಯಾಗಿತ್ತು. ಬಿಸಿ ಇರುವಾಗಲೇ ಇದನ್ನು ಎಡ್ಕೊಳ್ಳೋಣ ಅಂದ್ಬಿಟ್ಟು ಎಡ್ಕೊತಾ ಇದ್ದೀನಿ. ಒಂದು ಬಟ್ಲಿಗೆ ನೀರು ಹಾಕ್ಬಿಟ್ಟು ಸ್ಪೂನು ಸ್ವಲ್ಪ ಶಾರ್ಪ್ ಇರೋದನ್ನ ತೊಗೋತೀನಿ. ಶಾರ್ಪ್ ಇರೋದನ್ನ ತೊಗೊಂಡು ಈ ರೀತಿ ಎಡ್ಕೊಂಡು ಏನಾದರೂ ಸ್ವಲ್ಪ ಪ್ಲೇಟಲ್ಲೇ ಕಚ್ಕೊಂಡ್ರೆ ಅದನ್ನು ಅಲ್ಲೇ ಕೆರೆದಾಕ್ಬಿಡ್ತೀನಿ. ಸೊ ನಮಗೆ ನೆಕ್ಸ್ಟ್ ನಾವು ಹಾಕೋಕೆ ಹೋದಾಗ ಅದು ಕರ್ಗೊಟ್ಕೊಂಡಿರಲ್ಲ. ಇವಾಗ ಬಿಸಿ ಇರುತ್ತಲ್ಲ, ಆರಾಮಾಗಿ ಬಂದ್ಬಿಡುತ್ತೆ. ಈ ನಾವೇನಾದ್ರು ಹಾಗೆ ಪ್ಲೇಟಲ್ಲಿ ಬಿಟ್ಬಿಟ್ರೆ ಅದೆಲ್ಲ ಅಲ್ಲೇ ಒಣಗೋಗ್ಬಿಡುತ್ತೆ. ಮತ್ತು ನಾವು ಇನ್ನೊಂದು ಸಲ ಹಾಕುವಾಗ ಅದು ಅಲ್ಲಲ್ಲೇ ಇರುತ್ತೆ. ಅದಕ್ಕೆ ನಾನಿಲ್ಲಿ ಬಿಸಿಲೇ ಇಡ್ಲಿ ಎಡ್ಕೊಂಡ್ಮೇಲೆ ಕೆಳಗಡೆ ಏನಾದ್ರು ಕಚ್ಕೊಂಡ್ರೆ ಅದನ್ನು ಅಲ್ಲೇ ತೆಗೆದಾಕ್ಬಿಡ್ತೀನಿ. ಇಡ್ಲಿ ಎಲ್ಲನೂ ಎಡ್ದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಈ ಕಡೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ, ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿದಾಗ ಸಿಡಿಯುತ್ತಲ್ವ, ಅದಕ್ಕೆ ಸ್ವಲ್ಪ ಅದು ಅವಾಯ್ಡ್ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಈರುಳ್ಳಿನೂ ಜೊತೆಗೆ ಸೇರಿಸ್ಕೊಂಡಿದ್ದೆ. ಅದಾದಮೇಲೆ ಒಂದೆರಡು ನಿಮಿಷ ತಿರ್ದ್ಬಿಟ್ಟು ಇನ್ನು ಮಿಕ್ಕಿದ ಈರುಳ್ಳಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದು ಟ್ರಾನ್ಸ್ಪರೆಂಟ್ ಆದಮೇಲೆ ನಾನಿಲ್ಲಿ ಟೊಮೊಟೊನ ಸೇರಿಸ್ಕೊತೀನಿ. ಟೊಮೊಟೊ ಸಾಫ್ಟ್ ಆಗಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಜೊತೆಗೆ ಹಾಕೋತೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಟೊಮೊಟೊ ನೀಟಾಗಿ ಈ ರೀತಿ ಫ್ರೈ ಆಗಿರುತ್ತೆ. ಟೊಮೊಟೊ ಸ್ಮ್ಯಾಶ್ ಆಗೋ ಥರ ಬೆಂದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಆಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಬೇಕು ಅಂದರೆ ನೀವು ಈರುಳ್ಳಿ ಹಾಕೋ ಟೈಮ್ಗೆ ಹಸಿ ಬಟಾಣಿನೂ ಹಾಕೋಬೋದು. ಮತ್ತು ನೀರೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟಿಗೆ ನೀರನ್ನು ಬೆರೆಸ್ಬಿಟ್ಟು ಕೂಡ ಈ ಗೊಜ್ಜಿಗೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕಡಲೆ ಹಿಟ್ಟನ್ನ ಬೆರೆಸಿ ಹಾಕ್ತಾಯಿಲ್ಲ, ನೀವು ಬೇಕಿದ್ದರೆ ಹಾಕೋಬೋದು. ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟ ಮೇಲೆ ಮತ್ತು ಉಪ್ಪು ಸಪ್ಪೆ ಎಲ್ಲನೂ ಈಗಲೇ ನೋಡ್ಕೊಂಡ್ಬಿಡಿ. ನೋಡ್ಕೊಂಡಾದಮೇಲೆ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಮಳ್ಳಿಸ್ಕೊಂಡ್ರೆ ಗೊಜ್ಜು ರೆಡಿ ಆಗಿಬಿಡುತ್ತೆ. ಚಟ್ನಿನೂ ರೆಡಿ ಆಗಿತ್ತು. ಸೇಮ್ ಹೋಟೆಲ್ ಟೇಸ್ಟೇ ಬಂದಿತ್ತು. ಹೋಟೆಲಲ್ಲಿ ಹೇಗೆ ಮಾಡ್ತಾರೋ ಅದೇ ಟೇಸ್ಟ್ ಬಂದಿತ್ತು. ಮತ್ತು ಈ ಕಡೆ ಗೊಜ್ಜು ರೆಡಿ ಆಗಿತ್ತು. ಗೊಜ್ಜು ಚೆನ್ನಾಗಿತ್ತು, ಆದರೆ ನನಗೆ ಸ್ವಲ್ಪ ಜೀರಿಗೆ ಫ್ಲೇವರ್ ಇಷ್ಟ ಆಗಲ್ಲ. ನಾನು ಯಾವಾಗ್ಲೂ ಅಷ್ಟೇ ಯಾವುದೇ ಗೊಜ್ಜು ಮಾಡಿದ್ರೂ ಜೀರಿಗೆ ಆ್ಯಡ್ ಮಾಡ್ಕೊಳ್ಳಲ್ಲ. ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಹಾಕಿದ್ದೆ. ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಿಂದರು. ತಿಂಡಿ ರೆಡಿ ಆಯಿತು. ಅಷ್ಟಕ್ಕೆ ಶೋಕುನು ತಿಂಡಿಗೆ ಬಂದರು, ಅವ್ರಿಗೆ ಹಾಕ್ಕೊಟ್ಟೆ.
ಬೆಳಗ್ಗೆ ತಿಂಡಿ ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಆ ಕ್ಲಿಪ್ಪಿಂಗ್ ತೊಗೊಂಡಿದ್ದು ಅಷ್ಟೇ. ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸಂಜೆ ಆಯಿತು. ಟೈಮ್ ಎಷ್ಟು ಬೇಗ ಆಗೋಯ್ತು ಅಂತಲೇ ಗೊತ್ತಾಯ್ತಾ ಇಲ್ಲ ನೋಡಿ. ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ಹಾಗೇನೆ ಅಂತ ಅನಿಸುತ್ತೆ. ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾಯಿದ್ದೆ ನಿನ್ನೆ. ನಾನು ಕಟಿಂಗ್ ತೋರಿಸಿದ್ನಲ್ವ, ಆ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಒಂದು ಮಾಡಿದ್ದೀನಿ, ಇನ್ನೊಂದು ಮಾಡಿಲ್ಲ ನೋಡಿ. ಇಷ್ಟಾಗಿದೆ ಬ್ಲೌಸ್ ಸ್ಟಿಚಿಂಗು. ಇನ್ನೇನಿದ್ರು ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಷ್ಟೇ ಬ್ಯಾಲೆನ್ಸ್ ಇರೋದು. ನಾನೇನು ಅಂದ್ಕೊಂಡೆ ಅಂದರೆ, ಕಲಿತು ಕಲಿಸೋಣ ಚಾನಲ್ಗೆ ವಿಡಿಯೋ ಮಾಡ್ಕೊಳ್ಳೋಣ, ಇದ್ರದ್ದು ಸೈಡ್ ಫಿಟ್ಟಿಂಗು ಸ್ವಲ್ಪ ಟಿಪ್ಸ್ ಜೊತೆಗೆ ವಿಡಿಯೋ ಮಾಡ್ಕೊಂಡು ಹಾಕೋಣ, ತುಂಬ ದಿನ ಆಗೋಯ್ತಲ್ಲ ಅಂತ ಅಂದ್ಕೊಂಡೆ.
ಹಂಗೆ ಅಂದ್ಕೊಂಡೆ ನಾನು ಇದನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದು. ಆದರೆ ವಿಡಿಯೋ ಮಾಡೋಕ್ಕೆ ಫೋನ್ ತೊಗೋತೀನಿ, ಸ್ಟೋರೇಜ್ ಫುಲ್ ಆಗಿಬಿಟ್ಟೈತೆ. ಇನ್ನು ಸ್ಟೋರೇಜ್ ಫುಲ್ ಆಗೈತೆ ಅಂತಂದರೆ ನಾನು ನೆನ್ನೆದು ಇವತ್ತೊಂದು ವ್ಲಾಗ್ ಮಾಡ್ಕೊತಾ ಇದ್ದೀನಲ್ಲ, ಅದನ್ನೇ ಎಡಿಟ್ ಮಾಡಿ ಹಾಕಿಲ್ಲ. ನೆನ್ನೆದು ಶುಕ್ರವಾರದ್ದು ಶನಿವಾರದ್ದು 2 ದಿನದ ವ್ಲಾಗ್ ತೊಗೊಂಡಿದ್ದೀನಿ, ಅದನ್ನು ಇನ್ನೂ ಎಡಿಟೇ ಮಾಡಿಲ್ಲ ನಾನು. ಅದರಿಂದ ಏನಾಯಿತು, ಸ್ಟೋರೇಜ್ ಫುಲ್ ಆಗಿಬಿಟ್ಟೈತೆ. ಸೊ ಇವಾಗ ವ್ಲಾಗ್ ಅಪ್ಲೋಡ್ ಮಾಡಿದೆ, ಆ ವಿಡಿಯೋ ಡಿಲೀಟು ಮಾಡೋಂಗಿಲ್ಲ ಬಿಡೋಂಗೂ ಇಲ್ಲ, ಆ ಥರ ಆಗೈತೆ. ಸರಿ ಅಂದ್ಬಿಟ್ಟು ಇದು ಇನ್ನೊಂದು ಫೋನ್ ಇದೆ ನೋಡಿ, ಇದು ಶೋಕುದ ಹಳೆ ಫೋನ್ ಇದು. ಇದರಲ್ಲಾದರೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಇದರಲ್ಲೂ ಚಾರ್ಜ್ ಇರಲಿಲ್ಲ. ಸರಿ ಬಿಡು ಹೊತ್ತಾಗೆ ಅಂತ ಅಂದ್ಬಿಟ್ಟು ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡೋಕೆ ಕೂತ್ಕೊಂಡೆ. ಆದರೆ ಅದು ಕಂಪ್ಲೀಟ್ ಆಗಲಿಲ್ಲ, ಬರೀ ಲೈನಿಂಗ್ನ ಮಾತ್ರ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ರೆಡಿ ಐತೆ ನೋಡಿ. ಇನ್ನು ಸೈಡ್ ಫಿಟ್ಟಿಂಗ್ ಮಾಡಿದ್ರೆ ಇದು ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು ಇದು ಸ್ಟಿಚಿಂಗ್ ಮಾಡಬೇಕು ಅಂದರೆ ಇದ್ರ ವಿಡಿಯೋ ಮಾಡ್ಕೋಬೇಕು. ಇಷ್ಟೊತ್ತಾದಮೇಲೆ ಅದು ಆ ಚಾನಲ್ಗೆ ಸ್ಟಿಚಿಂಗ್ ವಿಡಿಯೋ ಮಾಡ್ಕೊಳ್ಳೋದು ಅಂತಂದರೆ ಬೇಜಾರು. ಯಾಕಂದರೆ ನಾನು ಯಾವಾಗಲೂ ಆಲ್ಮೋಸ್ಟ್ ಟೈಲರಿಂಗ್ ಚಾನಲ್ಗೆ ವಿಡಿಯೋ ಮಾಡ್ಕೊಳ್ಳುವಾಗ ಹಗಲೊತ್ತನೇ ಮಾಡ್ಕೊಳ್ಳೋದು, ನೈಟ್ ಟೈಮ್ ನಾನು ವಿಡಿಯೋನೇ ಮಾಡ್ಕೊಳ್ಳಲ್ಲ. ಆ ಚಾನಲ್ನ ನೀವು ಫಾಲೋ ಮಾಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಬೆಳಕಿರುವಾಗಲೇ ನಾನು ವಿಡಿಯೋ ಮಾಡಿರ್ತೀನಿ. ಯಾವುದೋ ಒಂದೇ ಒಂದು ವಿಡಿಯೋ ಮಾತ್ರ night time night time video ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಪೀಕೋ ಸ್ಟಿಚ್ ಹಾಕೋದೇನೋ ಹೇಳ್ಕೊಟ್ಟಿದ್ನಲ್ಲ ಅದೊಂದು. ಇನ್ನು ಇಷ್ಟೇ, ಇನ್ನೇನಿದ್ರು ವಿಡಿಯೋ ಕತೆ ನಾಳೆಗೆ ಹಿಂಗಾಗ್ಬಿಡುತ್ತೆ. ಡೇ ಟೈಮು ಏನಾದರೂ ಒಂದು ಆಗ್ಬಿಟ್ಟು ಟೈಮ್ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ. ಹಿಂಗಂಗೆ ಹಂಗಂಗೆ ದಿನ ಕಳ್ಕೊಂಡು ಹೋಗ್ಬಿಡುತ್ತೆ. ಅದೇ ವಿಡಿಯೋ ಕೇಳಿದ್ದೀರಲ್ಲ, ಯಾವುದು ನಾನು ಬ್ಲಾಗ್ ಹೇಗೆ ಮಾಡ್ತೀನಿ ಮತ್ತು ಟೈಲರಿಂಗ್ದು ವಿಡಿಯೋ ಹೇಗೆ ಮಾಡ್ಕೋತೀನಿ ಅಂತ ಅದೊಂದು ವೀಡಿಯೋ ಕೇಳಿದ್ದೀರ. ಫಸ್ಟ್ ಅದನ್ನು ನಾನು ಮಾಡಿ ಅಪ್ಲೋಡ್ ಮಾಡಿಬಿಡ್ಬೇಕು. ಯಾಕಂದರೆ ಇನ್ನೊಂದು 10-15 ಡೇಸ್ ಅಷ್ಟೇ ನಂಗೆ ಟೈಮ್ ಇರೋದು. ಅಷ್ಟರಲ್ಲಿ ನಾನು ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಇದು ವ್ಲಾಗ್ಸ್ದು ಏನು ಶೂಟ್ ಮಾಡ್ಕೊಂಡಿದ್ದೀನಿ ಅವುಗಳು ಅಪ್ಲೋಡ್ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚಿಂಗ್ಗಳಿದಾವಲ್ಲ, ನೆನ್ನೆ ತೋರಿಸಿದ್ನಲ್ಲ ನಾನು ನಿನ್ನೆ ವ್ಲಾಗಲ್ಲಿ ಯಾವ್ಯಾವ್ದು ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದಷ್ಟೂ ಸ್ಟಿಚಿಂಗ್ ಮಾಡಿ ನಾನು ತಲುಪಿಸ್ಬಿಡ್ಬೇಕು. ಅದಾದಮೇಲೆ ಪಾಪುಗೆ ಮುಡಿ ಕೊಡಬೇಕು. ಮುಡಿ ಕೊಡೋಕೆ ಬೆಟ್ಟಕ್ಕೆ ಹೋಗ್ತೀವಿ. ಬೆಟ್ಟಕ್ಕೆ ಹೋದಾಗ ಅಲ್ಲೊಂದು 2-3 ದಿನ ಹಾಲ್ಟ್ ಆಗಬೇಕು ಅಂತ ಪ್ಲ್ಯಾನ್ ಐತೆ. ಅದಾದಮೇಲೆ ಅಲ್ಲಿಂದ ಬಂದಮೇಲೆ ಮತ್ತೆ ಕೋಟೆಗೆ ಹೋಗ್ಬೇಕು, HD ಕೋಟೆಗೆ. ನನ್ನ ಹಸ್ಬೆಂಡ್ ಇದ್ದಾರಲ್ಲ ಶೋಕ್ ಅವ್ರ ಅತ್ತೆ ಮನೆಗೆ. ಪಾಪ ನಾವು ಮದುವೆ ಆದಾಗಿಂದನೂ ಹೋಗೇ ಇಲ್ಲ, ಏನಾರು ರೀಸನಿಂದ. ಮದುವೆ ಆಗಿ 3 ವರ್ಷ ಆಯಿತು. ಸ್ಟಾರ್ಟಿಂಗ್ ವರ್ಷದಲ್ಲಿ ಮೊದಲನೇ ವರ್ಷ ಅಂದ್ಬಿಟ್ಟು ಕರ್ಕೊಂಡೋಗ್ಲಿಲ್ಲ. ಇನ್ನು ನೆಕ್ಸ್ಟ್ ಪ್ರೆಗ್ನೆಂಟ್ ಆದೆ, ಆದರೆ ನೆಕ್ಸ್ಟ್ ವರ್ಷ ಡೆಲಿವರಿ ಆಯಿತು. ಸೊ ಈಗಲಾದರೂ ಪಾಪುಗೂ ಇನ್ನೇನು 1.5 ವರ್ಷ ಆಯಿತು, ಅವನು ದೊಡ್ಡವನಾದ, ಈಗಲಾದರೂ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಕರಿತಿದ್ದಾರೆ ಪಾಪ ಅವರು. ಸರಿ ಆಯಿತು ಹೋಗಿದ್ದು ಬರೋಣ, ನನಗೂ ಸ್ವಲ್ಪ ಚೇಂಜಸ್ ಸಿಗುತ್ತೆ, ನಾನು ಜಾಸ್ತಿ ಹೊರಗಡೆ ಹೋಗಲ್ವಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗೋ ಪ್ಲ್ಯಾನ್ ಐತೆ. ಅಷ್ಟರಲ್ಲಿ ಇಷ್ಟು ಕೆಲಸಗಳನ್ನೂ ಮುಗಿಸ್ಕೋಬೇಕು ನಾನು. ಮತ್ತು ಇವತ್ತು ಮಧ್ಯಾಹ್ನ ಒಂದು ಬ್ಲೌಸ್ ಕೊಟ್ಬಿಟ್ಟು ಹೋದರು ಆ ಆಂಟಿ. ನಾನು ನಿನ್ನೆ ತೋರಿಸಿದ್ನಲ್ಲ ನೋಡಿ ಈ ಬ್ಲೌಸು, ಅವರು ಒಂದೊಂದಾಗಿ ಒಂದೊಂದಾಗಿ ತಂದು ಕೊಡ್ತಾರೆ, ಪರವಾಗಿಲ್ಲ ಟೈಮ್ ಕೊಡ್ತಾರೆ. ಇದು ನೋಡಿ, ಈ ಬ್ಲೌಸ್ ತೋರಿಸ್ದ್ನಲ್ಲ ಲೈನಿಂಗ್ ಅವರೇ ಕೊಟ್ಟವ್ರೆ ಅಂತ, ಅವರೇ ತಂದುಕೊಟ್ಟಿದ್ದು. ಇದು ಚೆನ್ನಾಗೈತೆ ಬ್ಲೌಸು, ಸೀರೆನೂ ಇದೇ ಥರ ಐತಂತೆ. ಇದನ್ನು ಅವರು ಮಂಗಳವಾರ ಕೇಳಿದ್ರು, ಮಂಗಳವಾರ ತನಕ ಸ್ಟಿಚ್ ಮಾಡ್ಕೊಡವ ಅಂತ. ಮಾಡ್ಬೋದಿತ್ತು. ಇನ್ನು ನಾಳೆ ಸೋಮವಾರ ವಾರದ ಕೆಲಸ ಐತೆ, ನಾಳೆ ಪೂರ್ತಿ ಬರೀ ಕೆಲಸದಲ್ಲೇ ಆಗೋಗುತ್ತೆ, ಸ್ಟಿಚಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ. ಇನ್ನು ನಾಳಿದ್ದು ಬೆಳಗ್ಗೆನೆ ಅಂತಂದರೆ ಹೆಂಗೆ ಕೊಡಲಿ, ಆಗಲ್ಲಕ್ಕಮ್ಮ ಅಂತಂದೆ. ಲಾಸ್ಟ್ ಟೈಮು ಹಿಂಗೆ ಆಗಿತ್ತು, ಅವ್ರ ಮೊಮ್ಮಗಳು ಬರ್ತಡೆಗೆ ಅಂದ್ಬಿಟ್ಟೆ ಒಂದು ಬ್ಲೌಸ್ ಕೊಟ್ಟಿದ್ರು, ಆಗಲೂ ನಂಗೆ ಕರೆಕ್ಟಾಗಿ ಅದೇ ಟೈಮಿಗೆ ಸ್ಟಿಚ್ ಮಾಡ್ಕೊಡೋಕ್ಕಾಗಲಿಲ್ಲ. ಈಗಲೂ ಹಂಗಾಗೋದು ಬೇಡ ಪಾಪ, ಅವ್ರು ಆಸೆ ನಿರಾಸೆ ಮಾಡೋದು ಬೇಡ ಅಂದ್ಬಿಟ್ಟು ಈಸ್ಕೊಳ್ಳಿಲ್ಲ ನಾನು. ಟೌನಲ್ಲಿ ಕೊಟ್ಬಿಡಿ ಅಮ್ಮ, ಒಂದೆರಡು ದಿನಕ್ಕೆ ಹೊಲ್ಕೊಡ್ತಾರೆ ನಿಮಗೆ ಅಂತಂದೆ. ಆಮೇಲೆ ಏನು ಅನ್ನಿಸ್ತೋ ಏನೋ ಅವರೇ ಮನ್ಸು ಚೇಂಜ್ ಮಾಡಿಕೊಂಡು ಸರಿ ಕಪ್ಪ ಆಯಿತು, ಇನ್ನು ಎಷ್ಟು ದಿನ ಬೇಕು ಗುರುವಾರ ತನಕ ಕೊಡ್ತೀಯ ಅಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಒಪ್ಕೊಂಡು ಈಸ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ, ನಿನ್ನೆ ಪೆಟಿಕೋಟ್ ಮಾರಕ್ಕೆ ಬಂದಿದ್ರು, ಅಂದರೆ ಲಂಗಗಳು, ಸೀರೆ ಲಂಗಗಳು ತುಂಬ ಅಂದರೆ ತುಂಬ ಕಡೆ ಮಾರ್ಕೊಂಡು ಬರ್ತಿದ್ದಾರೆ. ಇವಾಗ 500ಕ್ಕೆ 6 ಲಂಗಗಳು ಅಂತ ಅಂದ್ಬಿಟ್ಟು ತುಂಬ ಹಳ್ಳಿ ಸೈಡೆಲ್ಲ ಮಾರ್ತಾ ಇದ್ದಾರೆ. ನಿಮಗೆ ಗೊತ್ತಾಯ್ತೋ ಗೊತ್ತಿಲ್ವೋ, ನಿಮ್ಮ ಕಡೆ ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ 500 ರೂಪಾಯಿಗೆ 6 ಲಂಗಗಳು. ಅಂದರೆ ಕಲರ್ ಆಪ್ಷನ್ನು ಅಷ್ಟೇನು ಇರಲಿಲ್ಲ, ಅಂದರೆ ಬ್ಲ್ಯಾಕು ಬ್ರೌನು, ಅದಾದಮೇಲೆ ಇಲ್ಲಿ ನೋಡಿ ಇದಿಷ್ಟೇ ಕಲರ್ಸು ಇದ್ದಿದ್ದು, ಬಿಟ್ಟರೆ ಡಾರ್ಕ್ ಗ್ರೀನು ಈ ಥರ ಐತೆ. ಇನ್ನು ಬಟ್ಟೆ ಬಗ್ಗೆ ಹೇಳಬೇಕು ಅಂದರೆ ಹೊಸ್ತಲ್ವ, ಹೊಸ್ತಾಗಿರೋದ್ರಿಂದ ನೋಡೋಕ್ಕೆ ಸ್ವಲ್ಪ ಒರಟು ಅಂತ ಅನಿಸುತ್ತೆ. ಅದೇ ವಾಶ್ ಮಾಡ್ತಾ ಮಾಡ್ತಾ ಸಾಫ್ಟ್ ಆಗುತ್ತೆ. ಮತ್ತು ತೊಗೊಂಡಿರೋರು ಕಲರ್ ಹೋಗಲ್ಲ, ಒಂದು ಚೂರು ಹೋಗಲ್ಲ ಅಂತ ಅಂದರು. ಹಾಗಾಗಿ ನಾವು ತೊಗೊಂಡ್ವಿ. ಇದು ನಮ್ಮಮ್ಮಂಗೆ ತೊಗೊಂಡಿದ್ದು, ಮತ್ತು ನಾನು ಮತ್ತೆ ತೊಗೊಂಡಿದ್ದು ಅವ್ರು ಎತ್ತು ಮಡಗಿದ್ದಾರೆ. ಕಲರ್ ಹೋಗಲ್ವಂತೆ. ಮಾರಕ್ಕೆ ಬಂದಿದ್ರಲ್ಲ ಆ ಅಂಕಲ್ ಹೇಳಿದ್ರು, ನಂದೇ ಅಂದರೆ ಹಿಂಗೆ ಕೇಳ್ತಾಯಿದ್ರು, ಹಳ್ಳಿ ಹೆಂಗಸರು ಗೊತ್ತಲ್ಲ ನಿಮಗೆ, ಅವರು ಕಲರ್ ಹೋದ್ರೆ ಏನು ಮಾಡೋದು, ಕಲರ್ ಹೋದ್ರೆ ಏನು ಮಾಡೋದು ಅಂತ ಕೇಳ್ತಿದ್ರು. ಅದಕ್ಕೆ ಅವರು ಇಲ್ಲಕ್ಕಮ್ಮ ಹೋಗಲ್ಲ, ನಿಮ್ಗೆ ಅಷ್ಟು ಡೌಟ್ ಇದ್ದರೆ ದುಡ್ಡು ನಂದೇ ಹೋದ್ರೆ ಹೋಗುತ್ತೆ, ಇಲ್ಲೇ ನೀರಿದೆಯಲ್ಲ ನೀರು ಗಜ್ಬಿಟ್ಟು ನೋಡಿ ಬೇಕಾದರೆ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡ್ರು, ತುಂಬ ತಗೊಂಡ್ರು. ನೆನ್ನೆ ನಾವು ತಗೊಂಡ್ವಿ. ಈಗ ಹೊಸ್ದಾಗಿರೋದ್ರಿಂದ ಸ್ವಲ್ಪ ಒರಟಾಗಿದೆ, ಅದೇ ವಾಶ್ ಮಾಡ್ತಾ ಮಾಡ್ತಾ ಸಾಫ್ಟ್ ಆಗುತ್ತೆ. ಅದೇ ನಿನ್ನೆ ನನ್ಗೆ ಪೆಟಿಕೋಟಿಗೆ ಸ್ಟಿಚಿಂಗಿಗೆ ಬಂದಿತ್ತು ಅಲ್ಲ, ನಿನ್ನೆ ವ್ಲಾಗಲ್ಲಿ ತೋರಿಸಿದೆ, ಆ ವ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ. ಅದು ಇದೇ ಪೆಟಿಕೋಟು ಅಂತ ಅನಿಸುತ್ತೆ. ಹೊಸದಕ್ಕೂ ಯೂಸ್ ಮಾಡಿ ಆದಮೇಲೆ, ಅಂದರೆ ವಾಶ್ ಮಾಡಿದ್ಮೇಲಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ತುಂಬ ಸಾಫ್ಟ್ ಮೆಟೀರಿಯಲ್ ಏನೋ ಪರವಾಗಿಲ್ಲ, ಡೈಲಿ ಯೂಸ್ಗೆ ವೇರ್ ಮಾಡ್ಬೋದು ಅಂತ ಅನ್ನಿಸ್ತು. ನಿಮ್ಮ ಊರ ಕಡೆ ಬಂದರೆ ತಗೊಳ್ಳಿ ಆಯಿತಾ. ಇವಾಗ ಅಂಗಡಿಗೆ ಹೋಗಿ ತಗೋತೀವಿ ಅಂತಂದ್ರಂತೂ ರೇಟ್ ಜಾಸ್ತಿ, ಡೈಲಿ ಯೂಸ್ಗೆ ಅಷ್ಟೊಂದು ಕಾಸ್ಟ್ಲಿ ಯಾಕೆ ಅಂತ ಅನಿಸುತ್ತೆ.
ಸೊ ಹಾಗಾಗಿ ಮನೇಲಿ ನೈಟಿ ವೇರ್ ಮಾಡ್ತೀರಾ, ಅದರೊಳಗೆ ಹಾಕೊಳ್ಳೋಕ್ಕೆಲ್ಲ ಕಡಿಮೆ ರೇಟಿಗೆ ತೊಗೋಬೋದು ಅಂತ ಅನ್ನಿಸ್ತು. ಈ ನಾಳೆ ಟೌನ್ಗೆ ಹೋಗೋದಿದೆ, ಹಂಗೆ ಅಮ್ಮಂಗೆ ಇದನ್ನು ಕೊಟ್ಬಿಟ್ಟು ಬರ್ತೀನಿ. ಸ್ಟಿಚಿಂಗ್ ಎಲ್ಲನೂ ಹಾಕ್ಬಿಟ್ಟು ಕೊಡ್ತೀನಿ ಒಟ್ಟಿಗೆ ಅವ್ರಿಗೆ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಚೇಂಜಸ್ ಅನ್ನಿಸ್ತಿರ್ಬೋದು. ಏನಾಯ್ತಪ್ಪ ಅಂದರೆ ಆ ಫೋನ್ದು ಸ್ಟೋರೇಜ್ ಫುಲ್ ಆಗಿಬಿಡ್ತು. ಇದು ಶೋಕ್ ಅವ್ರ ಹಳೆ ಫೋನು ಅಂತಂದಲ್ಲ, ಅದರಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿಡಿಯೋನ. ಎರಡು ಕ್ಲಿಪ್ಪಿಂಗ್ನು ಆ್ಯಡ್ ಮಾಡಿ ವ್ಲಾಗ್ ಮಾಡಿ ಹಾಕ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಬೇಕು ಅಂದರೆ ನನ್ನ ಕಲಿತು ಕಲಿಸೋಣ ಚಾನಲ್ ಐತೆ, ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಸಿಗುತ್ತೆ. ಅಲ್ಲಿ ನೀವು ನನ್ನ ವಿಡಿಯೋಸ್ ನೋಡಿಕೊಂಡು ಟೈಲರಿಂಗ್ ಅಂತಂದರೆ ಬ್ಲೌಸ್ ಕಟ್ಟಿಂಗ್, ಸ್ಟಿಚಿಂಗ್ ಎಲ್ಲನೂ ಕಲಿಬೋದು. Thanks for watching.